ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು 7ನೇ ತರಗತಿ ಪ್ರಥಮ ಭಾಷೆ kannada ಪದ್ಯ 3 ಭಾಗ್ಯದ ಬಳೆಗಾರ ಪದ್ಯದ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ತವರು ತಾಯಿಯ ಮನೆ, ಬಾಳೆ ಬಾಳೆಯ ಗಿಡ, ಸೀಬೆ ಪೇರಳೆ, ಮುತ್ತೈದೆ ಮದುವೆಯಾದ ಹೆಣ್ಣು, ಕಂಚು ಒಂದು ಲೋಹ, ಮಿಂಚಾಡು ಹೊಳೆಯುವುದು, ಗಿಣಿ ಗಿಳಿ, ಆಲೆ ಕಬ್ಬಿನ ರಸ ತೆಗೆಯುವ ಯಂತ್ರ, ಗಾಣ, ಸಾರಂಗ ಮೈಮೇಲೆ ಚುಕ್ಕೆಗಳಿರುವ ಜಿಂಕೆ, ಪಗಡೆ ಒಂದು ರೀತಿಯ ಆಟ, ನಟ್ಟ ನಡುವೆ ಮಧ್ಯೆ, ಹಟ್ಟಿ ಮನೆ, ಹಡೆದವ್ವ ಹೆತ್ತ ತಾಯಿ, ಕೊಂಡೋಗು ತೆಗೆದುಕೊಂಡು ಹೋಗು. ಮುಂದಿನ ಭಾಗ, ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಬಳೆಗಾರ ಎಲ್ಲಿಗೆ ಹೋಗಿ ಬರಬೇಕೆಂದು ಹೆಣ್ಣು ಹೇಳುತ್ತಾಳೆ? ಉತ್ತರ, ಬಳೆಗಾರ ತನ್ನ ತವರಿಗೆ ಹೋಗಿ ಬರಬೇಕೆಂದು ಹೆಣ್ಣು ಹೇಳುತ್ತಾಳೆ. ಎರಡನೆಯ ಪ್ರಶ್ನೆ, ತಾಯಿಯ ಮನೆ ಯಾವ ರೀತಿ ಇದೆ? ಉತ್ತರ, ಬಲಕ್ಕೆ ಬಾಳೆಗಿಡ, ಎಡಕ್ಕೆ ಸೀಬೆಗಿಡ ಇದ್ದು ಅವುಗಳ ನಟ್ಟ ನಡುವೆ ತಾಯಿಯ ಮನೆಯಿದೆ. ಅದು ಕಂಚಿನ ಕದವುಳ್ಳ ಹಂಚಿನ ಮನೆಯಾಗಿದೆ. ಮೂರನೆಯ ಪ್ರಶ್ನೆ, ಚಪ್ಪರದ ನಡುವೆ ತಾಯಿ ಯಾವ ಆಟ ಆಡುತ್ತಾಳೆ? ಉತ್ತರ, ಚಪ್ಪರದ ನಡುವೆ ತಾಯಿ ಪಗಡೆಯಾಟ ಆಡುತ್ತಾಳೆ. ನಾಲ್ಕನೆಯ ಪ್ರಶ್ನೆ, ಹಡೆದವ್ವನಿಗೆ ಯಾವ ಬಣ್ಣದ ಬಳೆ ಎಂದರೆ ಆಸೆ? ಉತ್ತರ, ಹಡೆದವ್ವನಿಗೆ ಅಚ್ಚ ಕೆಂಪು ಹಸಿರು ಗೀರಿನ ಬಳೆ ಎಂದರೆ ಆಸೆ. ಮುಂದಿನ ಭಾಗ, ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೇ ಪ್ರಶ್ನೆ, ತವರು ಮನೆಗೆ ಹೋಗಲು ಗುರುತುಗಳೇನು?
ಉತ್ತರ: ತವರು ಮನೆಗೆ ಹೋಗಲು ಗುರುತುಗಳು. ಬಲಕ್ಕೆ ಬಾಳೆಗಿಡ, ಎಡಕ್ಕೆ ಸೀಬೆಗಿಡ. ಇವುಗಳ ನಟ್ಟ ನಡುವೆ ಹೆಣ್ಣಿನ ತವರು ಮನೆಯಿದೆ. ಅದು ಕಂಚಿನ ಕದವುಳ್ಳ ಹಂಚಿನ ಮನೆಯಾಗಿದೆ. ಮನೆಯ ಮುಂದೆ ಮುತ್ತಿನಂತಹ ಚಪ್ಪರ ಹಾಕಲಾಗಿದೆ. ಮನೆಯ ಹೊಸ್ತಿಲ ಬಳಿಯಲ್ಲಿಯೇ ಹೆಣ್ಣಿನ ತಾಯಿ ಪಗಡೆ ಆಡುತ್ತಿರುತ್ತಾಳೆ. ಎರಡನೇ ಪ್ರಶ್ನೆ, ತವರು ಮನೆ ನೋಡಲು ಹೇಗಿದೆ? ಉತ್ತರ: ತವರು ಮನೆ ಪ್ರಕೃತಿಯ ಮಡಿಲಲ್ಲಿ ಕಂಗೊಳಿಸುತ್ತಿದೆ. ಬಾಳೆಗಿಡ, ಸೀಬೆಗಿಡಗಳಂತಹ ಹಲವು ಗಿಡ ಮರಗಳು ತವರು ಮನೆಯ ಅಕ್ಕಪಕ್ಕ ಶೋಭಿಸುತ್ತಿವೆ. ಅಲ್ಲಿ ಜನರಷ್ಟೇ ಅಲ್ಲ, ಪ್ರಾಣಿ ಪಕ್ಷಿಗಳು ನಿರಾತಂಕವಾಗಿ ವಾಸಿಸುತ್ತಿವೆ. ಹೀಗೆ ತವರು ಮನೆ ನೋಡಲು ರಮಣೀಯವಾಗಿದೆ. ಮುಂದಿನ ಭಾಗ, ಕೆಳಗೆ ನೀಡಿರುವ ನುಡಿಗಟ್ಟುಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿ. ಅಡ್ಡದಾರಿ ಹಿಡಿ. ನಾವು ಎಂದಿಗೂ ಅಡ್ಡದಾರಿ ಹಿಡಿಯಬಾರದು. ಎತ್ತಿದ ಕೈ. ಹಳ್ಳಿ ಹುಡುಗರು ಆಟದಲ್ಲಿ ಎತ್ತಿದ ಕೈ. ನೀರಿಗೆ ಹಾಕು. ಮೂರ್ಖರಿಗೆ ಮಾಡುವ ಉಪದೇಶ ನೀರಿಗೆ ಹಾಕಿದಂತಾಗುತ್ತದೆ. ಬೇರೂರು. ಒಳ್ಳೆಯ ಅಭ್ಯಾಸಗಳು ಬಾಲ್ಯದಲ್ಲಿಯೇ ಬೇರೂರಬೇಕು. ಮೈ ಬಗ್ಗಿಸು. ಮೈ ಬಗ್ಗಿಸಿ ಕೆಲಸ ಮಾಡಿದರೆ ದೈಹಿಕ ವ್ಯಾಯಾಮದ ಜೊತೆಗೆ ಆರೋಗ್ಯವೂ ಲಭಿಸುತ್ತದೆ. ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.